ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಅಕ್ಟೋಬರ್ ಎರಡು ಅಂದರೆ ವಿಜಯದಶಮಿ ಹಬ್ಬದ ದಿನ ಇಡೀ ಪ್ರಪಂಚದಾದ್ಯಂತ ರಿಲೀಸ್ ಆದ ಕಾಂತಾರ ಚಾಪ್ಟರ್ ಒನ್ ಇವತ್ತಿಗೆ ಎಂಟುನೂರು ಕೋಟಿ ದಾಟಿದೆ. ಅಂದರೆ ಕಲೆಕ್ಷನ್, ಅಂದರೆ ಅದರ ಬಜೆಟು ನೂರ ಇಪ್ಪತ್ತೈದು ಕೋಟಿ, ಅದು ಗಳಿಸಿದ್ದು ಇತ್ತೀಚಿನ ವರದಿಯ ಪ್ರಕಾರ ಎಂಟುನೂರು ಕೋಟಿ, ಅಂದರೆ ಸಾವಿರ ಕೋಟಿ ಕ್ಲಬ್ ಸೇರುವ ಒಂದು ನಿರೀಕ್ಷೆ ಇದೆ. ಸೊ ಕನ್ನಡದ ಮೊಟ್ಟ ಮೊದಲ ಚಿತ್ರ ಸಾವಿರ ಕೋಟಿ ಸೇರೋದು ಅಂತಲೇ ಹೇಳ್ಬೋದು. ಯಾಕಂದರೆ ಕೆ ಜಿ ಎಫ್ ದಾಖಲೆಯನ್ನು ಕೂಡ ಮೀರಿಸಿದೆ. ಮತ್ತು ರಿಲೀಸಾಗಿ ಹದಿನೈದು ದಿನಕ್ಕೆ ಒಳಗಡೆ ಎಂಟುನೂರು ಕೋಟಿ ಬಾಚಿದ ಮೊದಲ ಕನ್ನಡ ಚಿತ್ರ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಕರ್ನಾಟಕದಲ್ಲೇ ಒಂದು ಒಂದು ಕನ್ನಡ ಸಿನಿಮಾ ಇನ್ನೂರು ಕೋಟಿ ಕಲೆಕ್ಷನ್ ಮಾಡಿದ ಚಿತ್ರ ಯಾವುದು ಅಂದರೆ ಅದು ಕಾಂತಾರ ಚಾಪ್ಟರ್ ಒನ್ ಅಂತ ಹೇಳ್ಬೋದು. ಉತ್ತರ ಭಾರತದಲ್ಲೂ ಕೂಡ ತುಂಬ ಒಳ್ಳೆಯ ಕಲೆಕ್ಷನ್ ಮಾಡ್ಕೊಂಡು ಬಂದಿದೆ. ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ ಹೀಗೆ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲೂ ಕೂಡ ಉತ್ತಮ ಕಲೆಕ್ಷನನ್ನು ಮಾಡ್ಕೊಂಡು ಬಂದಿದೆ. ರಿಷಬ್ ಶೆಟ್ಟಿಯವರ ಅದ್ಭುತ ಅಭಿನಯ ಹಾಗೂ ದೈವಗಳ ಒಂದು ದರ್ಶನದಿಂದ ಈ ಚಿತ್ರ ಗೆದ್ದಿದೆ. ಮತ್ತು ಸಾವಿರ ಕೋಟಿ ಕ್ಲಬ್ ಸೇರುವ ಮುನ್ನುಗ್ತಾ ಇದೆ. ಹಾಗಾಗಿ ಕಾಂತಾರ ಚಾಪ್ಟರ್ ಒನ್ ಅನ್ನೋ ಅನ್ನೋದು ಒಂದು ದರ್ಶನ ಅಲ್ಲ, ಅದು ಬೆಳಕು ಅನ್ನೋ ಹಾಗೆ ಎಲ್ಲರ ಮನಸ್ಸನ್ನು ಇಷ್ಟಪಟ್ಟು ಎಲ್ಲರ ಹೃದಯಕ್ಕೆ ಒಳಹೊಕ್ಕು ಈ ಒಂದು ಚಿತ್ರ ಮುಂದೆ ಸಾಗ್ತಾ ಇದೆ. ಕಾಂತಾರ ಚಾಪ್ಟರ್ ಒನ್ ಕೇವಲ ಒಂದು ಚಿತ್ರ ಅಲ್ಲ, ಅದು ಕನ್ನಡಿಗರ ಒಂದು ಸಂಸ್ಕೃತಿ, ಕರಾವಳಿಯ ಸಂಸ್ಕೃತಿಯನ್ನು ತೋರಿಸುವ ಚಿತ್ರ, ದೈವಗಳ ಆರಾಧನೆಯ ತೋರಿಸುವ ಚಿತ್ರ ಅಂತಲೇ ಹೇಳ್ಬೋದು. ಸೊ ಕಾಂತಾರ ಚಾಪ್ಟರ್ ಒನ್ ಚಿತ್ರತಂಡ ಮತ್ತು ರಿಷಬ್ ಶೆಟ್ಟಿ ಸರ್ ಅವರಿಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ, ಎಂಟುನೂರು ಕೋಟಿ ಬಾಚಿದ ಕನ್ನಡದ ಮೊದಲ ಚಿತ್ರ ಎರಡು ಸಾವಿರದ ಇಪ್ಪತ್ತೈದು ಅಂತ ಕೂಡ ಹೇಳ್ಬೋದು. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಅವರಿಗೆ ಅವರ ಚಿತ್ರಕ್ಕೆ ಇನ್ನೂ ಯಶಸ್ಸು ಸಿಕ್ಕಲಿ, ಇನ್ನೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.